ಬಿಡು ಅಣ್ಣ, ಆ ಮಗುನ ಕೊಳಿತಾ ಇದೆಯಾ? ನಿನ್ಕೇನ್ ಬುದ್ಧಿಗಿದ್ದೆ ಆಯ್ತಾ ಇಲ್ಲ?
ಓಹೋ, ಇವಳೊಬ್ಳು ಇದ್ಲು ಬಾಕಿ. ನಂಗೆ ಉಪದೇಶ ಹೇಳಕ್ಕ. ಏಯ್ ಹೋಗೆ ಲೇ ಹೋಗೆ. ಎಷ್ಟು ನಿನಗೆ ಧೈರ್ಯ, ಎಷ್ಟು ನಿನ್ಗೆ ಧೈರ್ಯ?
ಅಪ್ಪ, ನೀವು ತಿಳ್ಕೊಂಡಿರೋ ಥರ ನಾನು ಯಾವ ತಪ್ಪು ಮಾಡಿಲ್ಲಪ್ಪ. ಇದೆಲ್ಲ ಕಾಮನ್ ಅಲ್ಲಪ್ಪ. ಗಾಡಿ ಮೇಲೆ ಬಂದ ತಕ್ಷಣ ಯಾಕಪ್ಪ ಕೆಟ್ಟ ಸಂಬಂಧ ಕಲ್ಪಿಸ್ತಾ ಇದ್ದೀರಾ? ಅಪ್ಪ, ಅಮ್ಮ, ರಘು ಅಣ್ಣ, ರಘು ಅಣ್ಣ, ರೂಪಾ, ರಘು ಅಣ್ಣ, ಇದೇನಿದು ಹಿಂಗಿಟ್ಕೊಂಡಿದ್ದೀರಾ ನನ್ನ ತಂಗಿನ? ಚಿಕ್ಕಪ್ಪ, ಅಪ್ಪ, ಏಕೆ ಚಿಕ್ಕಪ್ಪ? ಬಿಡಿ ಬಿಡಿ ಅಣ್ಣ, ಯಾಕೆ ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ? ಅಂತ ತಪ್ಪು ಏನ್ ಮಾಡಿದ್ಲು ಅವಳು?
ಏಯ್, ನಿನ್ಗೇನು ಗೊತ್ತಾಗಲ್ಲ, ಈ ವಿಷಯಕ್ಕೆ ತಲೆ ಹಾಕ್ಬೇಡ ನೀನು. ನಡಿ ಒಳಕ್ಕೆ, ನಡಿ ಒಳಕ್ಕೆ.
ನೋಡೋ ರಘು, ನೀನೇ ರುದ್ರನ್ ಜೊತೆಗ ತೋಟದ್ರಿಂದ ಗಾಡಿನ 3 ಗಂಟೆ ಬಂದಂತೆ, ಅದಕ್ಕೆ ಇಬ್ರು ಸೇರ್ಕೊಂಡು ಹಿಂಗ್ ಹೊಡಿತಾವ್ರೆ ನೋಡಪ್ಪ. ಓ ದೇವ್ರೆ, ಇಂಥ ಸಣ್ಣ ವಿಷಯಕ್ಕೆ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದೀರಾ ನೀವು? ನೀವೇನ್ ಮನುಷ್ಯರ ಮೃಗುಗಳಾ? ಹಾ ಚಿಕ್ಕಪ್ಪ ಬಿಡಿ ಬಿಡಿ, ರೂಪನ್ ಬಿಡಿ.
ಏಯ್, ಬಾಯಿ ಮುಚ್ಕೊಂಡಿರ್ಬೇಕು, ಅವ್ರಕ ನಮ್ಕ ಆಗಲ್ಲ. ನಿನ್ಗೆ ಗೊತ್ತಿರೋ ವಿಷಯ ತಾನೇ? ನೀನು ಚಿಕ್ಕ ಹುಡುಗನಾಗಿಂದ ನೋಡ್ತಾ ಇದೀಯ, ಅವ್ರಕ ನಮ್ಕ ಆಗಲ್ಲ. ಅವ್ರ ಮನೆ ಹುಡುಗನ ಜೊತೆಗೆ ಇವಳಿಗೆ ಏನು ಕೆಲಸ, ಏನು ಕೆಲಸ?
ಯಾಕೆ ಇಷ್ಟರಿಂದ ಸರಸ್ವತಿ ಬರ್ತಾ ಇರಲಿಲ್ಲ ನಮ್ಮ ಮನೆಗೆ? ಬಂದು ಓಡಾಡ್ಕೊಂಡು ಹೋಗ್ತಾ ಇರ್ಲಿಲ್ಲ, ಅವಾಗೆಲ್ಲ ಎಲ್ಲಿ ಹೋಗಿತ್ತು ಜ್ಞಾನ ನಿಮ್ಗೆ? ಹಾ
ಏಯ್, ಅವಳೊಬ್ಳು ತಿಕ್ಕಲ್ ಮುಂಡೆ, ಅವಳಿಗೆ ಏನು ಗೊತ್ತಾತೈತೆ? ಬಂದ್ರೆ ಬರ್ತಾಳೆ, ಹೋದ್ರೆ ಹೋತಾಳೆ ಅಂತ ಬಾಯಿ ಮುಚ್ಕೊಂಡಿದ್ರೆ ಇನ್ನೊಂದ್ಸರಿ ನಮ್ಮ ಮನೆ ಬಾಗಿಲು ಅವಳ ಕನ ಬರಲಿ ನೋಡಿ ಹೇಳ್ತೀನಿ.
ಅಯ್ಯೋ ಕಿತ್ತೋದನೆ, ಬಿಡು ಆ ಮಗುನ, ಬಿಡು ಪಾಪಿ. ನಿನ್ನಂತ ಮೃಗ ಇನ್ನೊಂದಿಲ್ಲ. ಏನ್ ನಿನ್ನಂಗೆ ಮಾತಾಡೋದ್ರ ಜೊತೆಗೆಲ್ಲ ಕೆಟ್ಟ ಸಂಬಂಧ ಇಟ್ಕೊಂತಾರೇನೋ? ಬಿಡು ಆ ಮಗುನ, ಏನು ಅರಿದ್ ಮಗುನ ಹೆಂಗ್ ದಾರಿ ತಪ್ಪಿಸ್ತಾ ಇದ್ದೀರಿ ನೋಡು. ಇಲ್ದಿದ್ದೆಲ್ಲ ನೀವೇ ಹೇಳ್ತಾ ಇದ್ದೀರಾ.
ಏಯ್, ಬಾಯಿ ಮುಚ್ಕೊಂಡು ಹೋದ್ರೆ ಸರಿ. ಓಹ್, ಅವ್ರ ವಿಷಯ ಮಾತಾಡ್ಬಿಟ್ರೆ ಹಂಗೆ ಬೆಂಕಿ ಎತ್ಕೊಂಡ್ಬಿಡ್ತದೆ ನನಗ. ನಡಿಯ ಒಳಕ್ಕೆ, ನಡಿಯೇ.
ಚಿಕ್ಕಪ್ಪ ಬಿಡು ಬಿಡು, ನನ್ನ ತಂಗಿನ, ನನ್ನ ತಂಗಿ ಏನು ಅಂತ ನನಗೆ ಗೊತ್ತು, ಬಿಡು ಅವಳನ್ನ.
ನೋಡೋರಿಗೂ ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನಿಂಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ. ಇದು ನಮ್ಮ ಊರಿನ ವಿಷಯ, ನಮ್ಮ ಮಾನದ ವಿಷಯ. ಇವಾಗ ಸುಮ್ಮನೆ ಇದ್ರೆ ನಾಳೆ ಬೆಳಗ್ಗೆ ಇನ್ನೂ ಒಂದು ತಪ್ಪು ಮಾಡ್ತಾಳೆ. ಬಾಯಿ ಮುಚ್ಕೊಂಡು ಒಳಗಡೆ ಹೋಗಿ ನೀನು. ಏ ರಘು ಬಿಡು, ಇಲ್ಲಾಂದ್ರೆ ಬೀಳ್ತವೆ ನಿನ್ ಕೇಟುಗಳು.
ಮಾಡಬಾರ್ದು ತಪ್ಪು ಏನ್ ಮಾಡೋಳ ಮಗು? ಹಾ ಕುಳಿಸ್ಕೊಂಡು ಏನೋ ಬುದ್ಧಿ ಹೇಳ್ಬೇಕು ನೋಡಮ್ಮ, ಅವ್ರಕ ನಮ್ಗೆ ಆಗಲ್ಲ, ನಾವ್ ಹೆಂಗಿರ್ಬೇಕು ಹಂಗಿರ್ಬೇಕು ಅಂತ. ಏನು ಅಣ್ಣು ತಮ್ಮನ ಈ ಹಿಂಸೆ ಕೊಡ್ತಾ ಇದ್ದೀರಾ ಮಗುಕ? ಹಾ
ಏಯ್ ಬಿಡೋ ರಘು, ಬಿಡೋ. ಲೈ ನೋಡ, ಎತ್ತ ಓಡತ್ತಾವಳು. ರಘು ಬಿಡೋ ಬಿಡೋ.
ಅಯ್ಯೋ ರಘು ನೋಡು, ಏನೇನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾಳೆ ಮಗುವ. ಹೋಗು
ರಘು ಹೋಗ್ ರಘು, ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡೋಳು, ಓಡೋಗ್ ರಘು. ಥು, ಎಂತ ಕಿರಾತಕ ಜನಗಳಿವ್ರು. ನಿನ್ ಗಾಡಿ ಮೇಲೆ ಕುತ್ಕೊಂಡ್ ಬಂದಿದ್ ಮತ್ತಕ್ಕೆ ಏನಾಗ್ಬಿಡ್ತೈತೆ? ಥು, ನುದ್ರ ನುದ್ರ.
ವಾ, ಏನು ಸರಸ್ವತಕ್ಕ, ನಮ್ಮ ಅತ್ತಿಗೆ ಹತ್ರ ಕಾಲಿಗೆ ತೊಳ್ಸ್ಕೊಳಕ್ ಬಂದೇನು?
ಅಪ್ಪ ನಂತ ಬೇಡಪ್ಪ, ಕಾಲಲ್ಲಿ ತೊಳೆಯೋದಂತೂ ಬೇಡಪ್ಪ, ನೀನೇ ತೊಳ್ಸ್ಕೊ.
ಅಮ್ಮ, ನಂಕತಿ ತೊಳ್ಸ್ಕೊಂಡು ತೊಳ್ಸ್ಕೊಂಡು ಸಾಕಾಗೋಗೈತೆ.
ನುದ್ರ, ಅದೇ ನೀನು ನೂಪಣ ಗಾರಿನಾಗ ಕರ್ಕೊಂಬಂದಂತಲ್ಲ, ಅದಕ್ಕ ಅವಳು ಲಪ್ಪಣ್ ಬಂದು ನಮ್ ಲಪ್ಪಣ್ ಮೇಲೆ ದದಲ ಮಾಡವನೆ ಇವಾಗ.
ಹಾಂ, ರೂಪನ ಗಾಡಿನ ಕರ್ಕೊಂಬಂದೆ, ಅದಕ್ಕೇನಂತೆ? ಒಬ್ಬಳೇ ನಡ್ಕೊಂಬರ್ತಾ ಇದ್ಲು, ಅದಕ್ಕೆ ನಾನು ಹಿಂದೆಗಡೆ ಗಾಡಿ ಖಾಲಿ ಇತ್ತು, ಅದಕ್ಕೆ ಕರ್ಕೊಂಬಂದೆ. ಅದಕ್ಕೇನಂತೆ ಸರಸ್ವತಕ್ಕ?
ಅದೇನೋ ನಂಗೆ ಗೊತ್ತಿಲ್ಲ, ಅವಳ ಅಪ್ಪನ್ ಬಂದಿಡ ಹೇಳ್ತಾಳೆ, ಗಾಡಿನಾಗ ಯಾಕೆ ಕರ್ಕೊಂಬರಕ್ಕಾಯ್ತು ಅಂತ ಬಿಟ್ಟು ಜದ್ಲ ಮಾಡಿದ್ನು ಬಂದು ನಮ್ಮ ಮನೆ ಹತ್ರ.
ಏನ್ ರುದ್ರ?
ಆಗಮ್ಮ, ರೂಪ ಗೌಡ್ರ ಮಗಳು, ಕಾಮಾಕ್ಷಮ್ಮನ ಮಗಳು, ತೋಟದತ್ರಿಂದ ಬರ್ತಾ ಇದ್ಲು, ನಾನು ಬರ್ತಾ ಇದ್ನಿ, ಮಾತಾಡ್ಸಿದ್ನಿ. ಏನು ರೂಪ ಇಲ್ಲಿ ಅಂತ. ನಾನು ತೋಟದತ್ರಕ್ಕೆ ಹೋಗಿದ್ದೆ ರುದ್ರ ಅಂತಂದ್ಲು. ಅದಕ್ಕೆ ಗಾಡಿ ಮೇಲೆ ಕೂತ್ಕೊಂತೀನಿ, ಊರು ಗಂಟ ಬಿಡು ಅಂತಂದ್ಲು. ನಾನು ಸರಿ ಅಂತ ಕರ್ಕೊಂಬಂದ್ಬಿಟ್ಟೆ. ಅದಕ್ಕೇನೋ ಅವ್ರ ಅಪ್ಪನು ಅಮ್ಮನ ಹತ್ರ ಹೋಗಿ ಜಗಳ ಮಾಡಿದ್ನಂತೆ.
ಹೌದಾ? ಏನ್ ಗಾಡಿ ಮೇಲೆ ಕುತ್ಕೊಂಡು ಬಂದ್ರೆ ಏನಂತೆ? ಅವನ್ಗೇನಾಯ್ತು ಬಾಧೆ?
ಹ್ಞೂ ಗೌಡ್ಚಿಚ್ಚಿ, ಜದ್ಲ ಮಾಡೋದು ಲಪ್ಪದ ಮೇಲೆ ಬಂದಿತ್ತು, ಯಾಕ ಕರ್ಕೊಂಬರಕ್ಕಾಯ್ತು, ನಮ್ ಕಡೆ ಆಗಲ್ಲಲ್ಲ ಹಂಗೆ ಹಿಂಗೆ ಅಂತ.
ಅಯ್ಯೋ, ನೀನ್ಯಾಕಪ್ಪ ಕರ್ಕೊಂಬರ್ಕ್ ಹೋಗಿದ್ವಾ? ಅವ್ರ್ಗ ನಮ್ಗೆ ಆಗಲ್ಲ ಅಂತ ತಿಳಿತಾನೆ? ಹಾ.
ಅಯ್ಯೋ ಅಮ್ಮ, ಕರ್ಕೊಂಬಂದ್ರೆ ಏನಮ್ಮ ತಪ್ಪು? ಹಾಂ, ಏನು ತಪ್ಪು ಹೇಳು? ಒಂದೇ ಒಂದು ಹೆಣ್ಣು ಮಗು ಬರ್ತಾಯಿತ್ತು, ಕರ್ಕೊಂಬಂದು ಊರ ಹತ್ರ ಬಿಟ್ಟಿದ್ದೆ, ಅದು ತಪ್ಪಾ? ಏನು ಜನಗಳಮ್ಮ ಇವರು?
ಎಲ್ಲರಿಗೂ ನಮಸ್ಕಾರ. ಯಾಕೆ ನಮ್ಮ ವೀಡಿಯೋಸ್ ಯಾರೂ ನೋಡ್ತಾ ಇಲ್ಲ? ಮನ್ಸಿಗೆ ತುಂಬ ಬೇಜಾರಾಗ್ತೈತೆ. ನಾನು ಒಳ್ಳೊಳ್ಳೆ ಕಂಟೆಂಟ್ ತಗೊಂಡೆ ವೀಡಿಯೋ ಮಾಡ್ತಾಯಿದ್ದೀನಿ, ಆದರೂ ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ. ಸಬ್ಸ್ಕ್ರೈಬರ್ ಅಂತೂ ಇಲ್ಲ ಇಲ್ಲ ಬಿಡಿ, ಫಸ್ಟಿಂದ ನನಗೆ ವ್ಯೂಸು ಬರ್ತಾಯಿಲ್ಲ. ಈ ನಡುವೆ ಹಬ್ಬ ಇತ್ತಲ್ಲ, ಅದಕ್ಕೆ ಸರಿಯಾಗಿ ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ. ಆದರೂ ಆಗ್ತಾನೆ ಇದೆ ಒಂದು ಎರಡು, ಯಾರೂ ನೋಡ್ತಾ ಇರಲಿಲ್ಲ. ದಯವಿಟ್ಟು ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀರಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಮಗೇನೂ ಆಗಲ್ಲ. ಬೇಕಂದರೆ ನೀವೇ ನೋಡಿ ನನ್ನ ಚಾನಲ್ಗೆ ಹೋಗಿ ವ್ಯೂಸ್ ಎಲ್ಲ ಎಷ್ಟು ಬಂದಿದೆ ಅಂತ. ಆಯಿತು 1.5 ವರ್ಷ, ಆದರೂ ಇನ್ನೂ 1,500 ವ್ಯೂಸ್ ಎಲ್ಲ ಇದ್ದೀನಿ ನಾನು, ಮುಂದಕ್ಕೆ ಹೋಗಲೇ ಇಲ್ಲ. ನನಗೆ ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ದಾರೆ ಅಷ್ಟು ಜನ ನೋಡಿದ್ರೆ ಸಾಕು, ಬೇರೆಯವ್ರು ನೋಡೋದೇ ಬೇಡ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಲ್ಲ ಅವರೇ ನೋಡಲ್ಲ ಅಂತ ಅನ್ಕೊತೀನಿ. ಮನ್ಸಿಗೆ ತುಂಬ ಬೇಜಾರಾಗುತ್ತಪ್ಪ, ಏನಕ್ಕಾದರೂ ವಿಡಿಯೋಸ್ ಮಾಡ್ತೀನೋ ಅಂತ ಅನ್ಸ್ಬಿಡುತ್ತೆ. ಸರಸ್ವತಿ, ನಿಮ್ಮ ಅಪ್ಪನೇನಮ್ಮ?
ಗೌಡ್ಚಿಚ್ಚೆ, ನಮ್ಮ ಮನೆಗ ಅವನೇ, ನಮ್ಮ ಮನೆಗ ಅವನೇ.
ಹ್ಞೂ, ಏನೋ ನಿಮ್ಮ ಅಪ್ಪನ ಬಂದ್ಮೇಲೆ ಮಾತಾಡೋಣ ಬಿಡಪ್ಪ. ಹೋಗ್ರು, ಅಷ್ಟೊತ್ತು ಮಲ್ಕೊಂತೀನ, ಮಲ್ಕೋ ಹೋಗು.
ಅಯ್ಯೋ, ಮಾತಾಡೋಂಥ ವಿಷಯ ಏನಮ್ಮ? ಏನು ಗಾಡಿನ ಕುಲ್ಸ್ಕೊಂಬಂದ್ಬಿಟ್ರೆ ಇದೇ ಒಂದು ದೊಡ್ಡ ರಾದಂತನಾ? ಅದೇನು ಜನಗಳಮ್ಮ ಇವರು?
ಅದೇನೋ ನನ್ನ ಮದುವೆಯಾಗಿ ಬಂದ ಕಾಲದಾಗಿಂದ ಇವ್ರಿಗೂ ನಿಮ್ಮ ಅಪ್ಪನಿಗೂ ಆಗೋದೇ ಇಲ್ಲಪ್ಪ. ಅದೇನು ಕತೆನೋ ಏನೋ. ರುದ್ರ, ರುದ್ರ,
ಅಯ್ಯೋ ನೂಪ, ಯಾಕೆ ಅಳ್ತಾ ಇದ್ಯಾ?
ರೂಪ, ಯಾಕೆ ಹೇಳ್ತಾ ಇದೆಯಾ?
ರುದ್ರ, ನಾನು ನಿನ್ ಜೊತೆ ಗಾಡಿಯಲ್ಲಿ ಬನ್ನಿ ಅಂತ ನಮ್ಮ ಚಿಕ್ಕಪ್ಪ ನಮ್ಮ ಅಪ್ಪ ನನ್ನ ನೋಡಿತಾ ಇದ್ದಾರೆ ರುದ್ರ.
ಅಯ್ಯೋ, ಗಾಡಿಯಲ್ಲಿ ಬಂದರೆ ಏನಂತೆ? ಅದಕ್ಕೆ ಹೊಡಿತಾ ಇದ್ದಾರೆ ಅವ್ರು ನಿನ್ನ?
ಗೊತ್ತಿಲ್ಲ ರುದ್ರ. ಸರಸ್ವತಿ, ನಮ್ಮಪ್ಪನು ನಮ್ಮ ಚಿಕ್ಕಪ್ಪ ಹಿಂದೆನೆ ಬರ್ತಾವ್ರೆ.
ಅಬರ ಕದಿರ್ ನೀನು ನೂಪ, ಅಬರ ನೀನು ಯಾಕ ಅಳದ್ ನೀನ? ಅಬರ ಕಲ್ದಿರು. ಓ ಬಳ್ಳಿ ಅವ್ರು ನೋಡಿ ಹೇಳ್ತೀನಿ ಅವ್ರಕ. ಅಬರ ಕದಿರ್ ನೀನ.
ಓಹೋ, ನೀನು ಇಲ್ಲಿಗೆ ಓಡ್ ಬಂದಿದ್ಯಾ? ಹಾಂ, ಏಯ್, ಮಾನವಾಗಿ ಈ ಕಡೆಗೆ ಬಾ, ಬೀಳ್ತವೆ ಏಟುಗಳು. ನಮಗೂ ಇವ್ರಿಗೆ ಆಗಲ್ಲ ಅಂತ ಅವಾಗೇನೆ ಹೇಳಿದ್ದೀನಿ, ತಿರ್ಗಾ ಇಲ್ಲಿಗೆ ಓಡ್ ಬಂದಿದ್ಯಾ? ಏನೇ ಕೆಲಸ ಇಲ್ಲ ನಿಂಗೆ? ಏನು ಕೆಲಸ ಇಲ್ಲ ನಿಂಗೆ?
ಏಯ್ ನಜಪ್ಪ, ಬಾಯ್ ಮುತ್ತಂದು ಹೋಗ ಮನೆಕ, ಹೋಗ ಮನೆಕ. ಯಾಕ ಅವ್ರಿಗೆ ಹೋಯ್ತಾ ಇರೋದು? ಏನು ಯಾಡು ಯಾಡು ಗಾಡಿ ಮೇಲೆ ಓಲೇನಾ? ಓಲಾ?
ಏಯ್ ಸರಸ್ವತಿ, ನಿಂಗೆ ತಿಳಿಯಲ್ಲ, ನೀನು ಬಾಯಿ ಮುಚ್ಕೊಂಡಿರೋ. ರೂಪ ಮಾನವಾಗಿ ಬಂದ್ಬಿಡು, ಬಂದ್ಬಿಡು ರೂಪ. ಏಯ್ ರಾಜಪ್ಪ, ನಮ್ಮ ಮನೆಗೆ ಬಂದವಳೆ, ನಮ್ಮ ಅಪ್ಪನ ಬರೋರ್ಗೂ ನಾನು ಆಚೆ ಕಳ್ಸಲ್ಲ. ನೀನು ಇಲ್ಲಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು. ಏಯ್ ನೀನೇನು ಕಳ್ಸೋದು, ನೀನೇನು ಕಳ್ಸೋದು? ನಮ್ಮನೆ ಮಗುವದು, ನಾನು ಹೇಳ್ಕೊಂಡು ಹೋಗ್ತೀನಿ.
ನಾನು ಬರಲ್ಲ ಚಿಕ್ಕಪ್ಪ, ನಾನು ಬರಲ್ಲ. ಮಾಡ್ದಿದ್ದ ತಪ್ಪಕ್ಕೆಲ್ಲ ನೀವು ಹೊಡಿತೀರ ನನ್ನನ್ನ, ನಾನು ಬರಲ್ಲ.
ರೂಪಾ ಮಾನವಾಗಿ ಬಂದ್ಬಿಡು, ಬೀಳ್ತಾ ವೇಟಗ್ ನಿಂಕ.
ಏಯ್ ರಾಜಾ, ಯಾಕೋ ಯಾಕ ಮಗು ನೋಡಿತಾ ಇರೋದು ನೀವು? ನೀವೇನ್ ಮನುಷ್ಯ ಇಲ್ಲ ರಾಕ್ಷಸರ?
ಯಾಕಮ್ಮ ಸುಶೀಲಿನ ತಂದು ನನ್ನ ತಲೆಕಟ್ಟ ಹೋಗಿ ಎಲ್ಲೋಗಿದ್ರಿ? ಎಲ್ಲಮ್ಮ ಹೋಗಿದ್ರಿ?
ನೀನ್ ಮಾಡಬಾರ್ದು ತಪ್ಪು ಮಾಡ್ದೆ, ಅದಕ್ಕೆ ನಿನ್ ತಂದು ಕೊಟ್ಟಿದ್ರು. ನೀನ್ ನ್ಯಾಯವಾಗಿದ್ದಿದ್ರೆ ಆ ಹುಡ್ಗಿನ ತಂದು ನಿನ್ ಕಟ್ತಾ ಇದ್ರು. ನಡೆಯಲ್ಲ ಇಲ್ಲಿಂದ, ನಡಿಯೋ. ರೂಪಾ ಇಲ್ಲಿದ್ಯಾ? ನಂಗೆ ಎಷ್ಟೊಂದು ಭಯ ಆಗಿತ್ತು ಗೊತ್ತಾ? ಬಾ ರೂಪಾ, ಬಾ ಮನೆಗೆ ಹೋಗೋಣ. ಇಲ್ಲ ಅಣ್ಣ, ನಾನು ಬರಲ್ಲ, ನಾನು ಬರಲ್ಲ. ಎಲ್ಲಾದ್ರೂ ದೂರ ಹೊರಟೋಗ್ತೀನಿ. ಇಂಥ ಕೆಟ್ಟ ಜನರ ಮಧ್ಯೆ ಬದುಕೋಕ್ ನಂಗೆ ಇಷ್ಟ ಇಲ್ಲ ಅಣ್ಣ. ನಾನು ನಿಜವಾಗ್ಲೂ ಬರಲ್ಲ ಅಣ್ಣ.
ಏ ರಘು, ಹೇಳ್ಕೊಂಬರ ಅವಳನ್ನ, ಹೇಳ್ಕೊಂಬ, ಜುಟ್ಟಿಟ್ಕೊಂಡು ಹೇಳ್ಕೊಂಬ.
ಚಿಕ್ಕಪ್ಪ ನೀವು ಹೋಗ್ರಿ, ನಾನು ಕರ್ಕೊಂಬರ್ತೀನಿ. ನೀವು ಹೋಗ್ರಿ ಚಿಕ್ಕಪ್ಪ.
ಏಯ್ ನಾನು ಹೋಗೋದೇ ನೀನು ಕರ್ಕೊಂಬರೋದೇನು? ಹೇಳ್ಕೊಂಬರ ಅವಳನ್ನ, ಹೇಳ್ಕೊಂಬಾರೋ.
ಏಯ್ ಏನ ಅದೇನ್ ಕುರಿನ ಮೇಕೆನ ಹೇಳ್ಕೊಂಬರಕ್ಕ? ನೀನ್ ಹೋಗೋ, ನಮ್ಮ ಯಜಮಾನ್ರು ಬರ್ಲಿ, ಆಮೇಲೆ ಕಳಿಸ್ತೀವಿ ನಾವು.
ವಾವ್ ಗೌರಮ್ಮ, ಇದಕ್ಕ ನಿಂಕ ಸಂಬಂಧ ಇಲ್ಲ, ನೀನು ಬಾಯಿ ಮುಚ್ಕೊಂಡಿರೋ.
ಯಾಕೋ ಸಂಬಂಧ ಇಲ್ಲ? ನನ್ನ ಮಗನ ಗಾಡಿನಾಗ ಬಂದಿದ್ಲು ಅಂತ ತಾನೇ ಹುಡ್ಗಿನ ಹೋಯ್ತಾ ಇರೋದು ನೀವು? ಹಾ, ಯಾಕೆ ಸಂಬಂಧ ಇಲ್ಲ? ನಮ್ಮ ಯಜಮಾನ್ರು ಬರೋವರೆಗೂ ಕಳ್ಸಲ್ಲ ಹುಡುಗಿನ ಮನೆಯಿಂದ ಆಚೆಗೆ.
ಓಹೋ, ಇಲ್ಲಿ ಬಂದು ಸೇರ್ಕೊಂಡಿದ್ಯಾ ನೀನು? ಸರಿ ಸರಿ ಸರಿ. ಅಷ್ಟಲ್ದಿರ ಅವನ ಜೊತೆಗೆ ಈ ಸ್ಕೂಟ್ರಾಗ ಬರ್ತಾ ಇದ್ದೆ ನೀನು? ಹಾಂ, ಈ ಸ್ಕೂಟ್ರಾಗ ಬಂದಾಗೆ ಅನ್ಕೊಂಡು ಏನೋ ನಡೀತಾ ಇದೆ ಇವ್ರಿಬ್ರ ಮಧ್ಯೆ ಅಂತ, ಅದಕ್ಕೆ ಮಟ್ಟಾಗ್ತಾ ಇದ್ದಿದ್ದು ನಿನ್ನನ್ನು. ಏನಕ್ಕೆ ಬಂದಿರೋದು ಇವನ ಮನೆ ಹತ್ರಕ್ಕೆ ನೀನು? ಹಾಂ, ಏನಕ್ಕೆ ಬಂದಿರೋದು?
ಮನುಷ್ಯತ್ವ ಇಲ್ಲದೆ ಇರೋರ್ ಜೊತೆಗಿರೋದಕ್ಕಿಂತ ಇಲ್ಲಿರೋದು ಎಷ್ಟೋ ಉತ್ತಮ.
ಓಹೋ ಹೋ, ಪಾಪ, ಎಷ್ಟು ಹೇಳ್ತಾ ಇದೆಯಮ್ಮ ವೇದಾಂತ? ಹಾಂ, ಎಷ್ಟು ಹೇಳ್ತಾ ಇದೆಯಾ ವೇದಾಂತ? ನೀನು ಹೇಳೋದನ್ನೆಲ್ಲ ನಾವು ಕಿವಿ ಕೊಟ್ಟು ಕೇಳಿಸ್ಕೊಂಡಿರ್ಬೇಕು. ಬಾರೆ ಮನೆಕ, ಬಾರೆ.
ಇಲ್ಲ, ನಾನು ಬರಲ್ಲ, ನಾನು ಬರಲ್ಲ,
ಬಾರೆ.
ನಾನು ಬರಲ್ಲ ಅಂತ ಹೇಳಿದ್ನಲ್ಲ, ಬರಲ್ಲ.
ಏಯ್, ನನ್ನ ಮಗಳನ್ನ ಕೊಟ್ಕೊಂಡಿದ್ಯಾ? ಬಿಡೋ, ಬಿಡಲೇ ಬಿಡೋ. ವಯಸ್ಸಿನಾಗ ದೊಡ್ಡವನು ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ. ಮಾನವಾಗಿ ಇಲ್ಲಿಂದ ಹೋಗ್ಬೇಕು ನೀವೆಲ್ಲರೂ. ಇಲ್ಲ ಅಂತಂದ್ರೆ ಸುಮ್ಮನೆ ಇರಲ್ಲ ನಾನು. ನಮ್ಮ ಅಪ್ಪನ ಬರೋವರೆಗೂ ರೂಪನ ಆಚೆ ಕಳ್ಸೋಕ್ಕಾಗಲ್ಲ. ನಮ್ಮಪ್ಪನ ಬರಲಿ, ಆಮೇಲೆ ನೋಡೋಣ. ಯಾವನ ನಿಮ್ಮಪ್ಪನೋ? ಯಾವ ನಿಮ್ಮಪ್ಪನೋ? ನಿಮ್ಮಪ್ಪನ್ಕ ನಮ್ಕ ಸಂಬಂಧ ಇಲ್ಲ. ನಮ್ಮ ಹುಡುಗಿ ನಾವು ಕರ್ಕೊಂಡು ಹೋಗ್ತೀರಿ. ಲೇ, ನಮ್ಮಪ್ಪನ ಈ ಊರಾಗ ನಾಲ್ಕು ಜನಕ್ಕೆ ಬೇಕಾಗಿರೋನು. ನಮ್ಮಪ್ಪನ ಬರಲಿ, ಆಮೇಲೆ ಕಳಿಸ್ತೀನಿ ರೂಪನ. ನಿಮಗೆ ಬೇಡವಲ್ದೆ ಆಗ್ಬೋದು, ಈ ಊರಾಗಿನ ಜನಕ್ಕೆ ಬೇಕು. ಅಣ್ಣ ಹೇಳ್ಕೊಂಬಣ್ಣ, ಹೇಳ್ಕೊಂಬಾ.
ಬಿಡು ನಿಮ್ ಕೈಲ ಮಾತು ನೀರ್ರೆ, ಮಾತು ನೀರು ನಿಮ್ಕ. ಹೇಳ್ತಾಳೆ ನುಡ್ಡು ನಮ್ಮ ಲಪ್ಪನ್ ಬಳ್ಳಿ ಅಂತ.
ಅಪ್ಪ ಚಿಕ್ಕಪ್ಪ, ನಾನು ಹೇಳ್ತಾ ಇದ್ದೀನಿ ತಾನೇ ಕರ್ಕೊಂಬರ್ತೀನಿ ನಡೀರಿ ಅಂತ. ಇವಾಗ ನೀವ್ ಯಾಕೆ ನಡೀರಿ ಇಲ್ಲಿಂದ?
ಲೇ, ನೀನು ಪ್ಯಾಟಾಗ ಓದಿರೋ, ನಿನ್ಗೇನು ತಿಳಿಯಲ್ಲ ಅಲ್ಲಿ ವಿಷಯ. ನೀನು ಬಾಯಿ ಮುತ್ಕೊಂಡಿರ್ಬೇಕು.
ನೀವು ಅನ್ಕೊಂಡಿದ್ರೆ ಅಷ್ಟೇ, ಏನು ತಿಳಿಯಲ್ಲ ಅಂತ ನಂಗೆಲ್ಲ ಗೊತ್ತು. ನೀವು ನಡೀರಿ ಇಲ್ಲಿಂದ ಸುಮ್ಮನೆ ನಡೀರಪ್ಪ. ನೀವು ತೋರ್ಸ್ಕೊಂತ ಇದ್ರ ನಾವು ತೋರ್ಸ್ಕೊಂತ ಇಲ್ಲ ಅಷ್ಟೇ. ನಾವು ಓದಿದ್ವಿ, ಯಾವ ಸರಿ ಯಾವ ತಪ್ಪು ಅಂತ ನಮಗೂ ಗೊತ್ತೈತೆ. ನಡೀರಪ್ಪ ಚಿಕ್ಕಪ್ಪ, ನಡೀರೇ.
ನಗು, ಅವಳು ಒಳ್ಳೆ ಮಾತು ಕೇಳಲ್ಲ, ಇರು ಬಚ್ಚಿನಿರು ನಾನು. ನೋಡ ನಾಜಪ್ಪ, ನೀವಿಬ್ರು ಮಾನವಾಗಿ ಇಲ್ಲಿಂದ ಓರೇ ತಡಿ, ಇಲ್ಲಾಂದ್ರೆ ಇದ್ರಾಗ ನಿಮ್ ಒಬ್ಬೊಬ್ರು ಕತ್ತಕ್ ಹೋಗ್ಬಿಡ್ತೀನಿ ನಾನು.
ಅಯ್ಯೋ ಸರಸ್ವತಿ, ಇದೇನಿದೆ ಈಳಿಗೆ ಮನೆ ಎತ್ಕೊಂಡ್ಬಂದಿದ್ಯಾ? ಬೇಡ ಬೇಡ, ಅಲ್ಲಿ ಕೂಡ ಹೋಗ್ತಾರೆ ನಮ್ಮ ಚಿಕ್ಕಪ್ಪನು ನಮ್ಮ ಅಪ್ಪನು.
ಇಲ್ಲ ನಗು, ಇವ್ರಿಗೆ ಏನಾರ ಒಂದ್ ಗತಿ ಮಾರೋಣೆ, ಇಲ್ಲಾಂದ್ರೆ ಊರಾಗ ಇವ್ರದ್ದು ದೌಡನ್ನ ಜಾಸ್ತಿ ಆಗೋಗ್ಬಿಟ್ಟೈತೆ. ಹೇಳ್ತಾವನಲ್ಲ ನನ್ನ ನುದ್ದನ್ನ ಲಪ್ಪನ್ ಮೇಲೆ ಕತ್ತಿರ್ ಕತ್ತಿರ್ ಅಂತ. ಇಲ್ಲಿಂದ ದಾತಾಳಿ ಮಾಡಿ ನೀವು.
ಅಣ್ಣ, ಅವಳು ಪಕ್ಕದಲ್ಲಿ ಎಳ್ಕೊಂಬ ಅಣ್ಣ, ಎಳ್ಕೊಂಬಾ.
ಬಾ ತಲ್ಲು ಬಾ ನೋಡೋಣ. ಏ ನಗು, ಪಕ್ಕಕ್ಕೋವ, ಓ ಪಕ್ಕಕ್ಕ ಬರ ನಾಜಪ್ಪ, ಬಾ ಮುತ್ತು ಬಾ ನೋಡೋಣ. ಮುಂದುವರಿಯುವುದು.